ಸೊ ನಿಫ್ಟಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಏನಂತಂದರೆ ಲೈಕ್ ತುಂಬ ಈಸಿ ಇದೆ. ಬಟ್ ಏನಂತ ಹೇಳಿದ್ರೆ ನಮ್ಮ ಮಾರ್ಕೆಟ್ ನೋಡೋ ವ್ಯೂ ಚೇಂಜ್ ಆಗಬೇಕು. ನೀವು ನಮಗೆ ಅಷ್ಟು ಡೆಡಿಕೇಟ್ ಆಗಿ ಟ್ರೈನ್ ಮಾಡ್ತೀರಾ, ತುಂಬ ಆ್ಯಕ್ಚುಲಿ ಹೇಳ್ಬೇಕು ಸ್ವಲ್ಪ ಸ್ಟ್ರಿಕ್ಟ್ ಇದ್ದೀರಾ, ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಲೈಕ್ ಎಷ್ಟು ಸಿಂಪಲ್ ಎಕ್ಸ್ಪ್ಲೇನ್ ಮಾಡಿದ್ದೀರಾ ಅಂತ ಹೇಳಿದ್ರೆ, ನಾನು ಅದನ್ನು ಕಲಿಯೋಕ್ಕೆ ನಾನು ಆಲ್ಮೋಸ್ಟ್ 1 ಮಂತ್ ತೊಗೊಂಡಿದ್ದೀನಿ ಯೂಟ್ಯೂಬಲ್ಲಿ, ಕೋರ್ಸಲ್ಲಿ ಕೂಡ ಕೆಲವೊಂದ್ಸಲಿ ಅದಕ್ಕೂ ಸ್ವಲ್ಪ ಪೇ ಮಾಡಿದ್ದೀನಿ.
ಹ್ಞೂ
ಇಲ್ಲಿ ಬಂದು ಸ್ವಲ್ಪ ಟ್ರೈನ್ ಆದರೆ ಮುಂದಾಗ ಲಾಸಸ್ ಆಗಿರಲಿ, ಅವ್ರು ಮಾಡೋ ನೋಡೋ ವ್ಯೂ ಆಗಿರಲಿ, ತುಂಬ ಚೇಂಜ್ ಆಗುತ್ತೆ.
ಹ್ಞೂ ಹಾಂ ಹ್ಞೂ ಸೊ ಬ್ರದರ್, ನಿಮ್ಮ ಪರಿಚಯ?
ನಾನು ಪ್ರತೀಕ್ ಅಂತ, ಕನಕಪುರ ಕಡೆಯಿಂದ ಬರೋದು.
ಓಕೆ ಓಕೆ. ಸೊ ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ಗಳ ಬಗ್ಗೆ ಏನಾದರೂ ಹೇಳಬೇಕು ಅಂತಂದ್ರೆ, ಅಂದರೆ ಮಾರ್ಕೆಟ್ನ ನೋಡ್ತಾ ಇರೋ ರೀತಿ ಆಗಿರ್ಬೋದು, ಬೇರೆ ಕೋರ್ಸಸ್ ಆಗಿರ್ಬೋದು, ಹೇಳಿದ್ರಿ ತುಂಬ ಕಡೆ ಹೋಗಿ ಬಂದಿದ್ದೆ ನಾನು ಅಂತ.
ಹ್ಞೂ ಹ್ಞೂ ಓಕೆ, ಹೌದು.
ಸೊ ಹಾಂ
ನಾನು ಲೈಕ್ ಲಾಸ್ಟ್ 2 ಇಯರ್ಸಿಂದ ಸ್ಟಾಕ್ ಆಪ್ಷನ್ಸಲ್ಲಿ ಟ್ರೈ ಮಾಡ್ತಾ ಇದ್ದೆ, ಸ್ಟಾಕ್ ಆಪ್ಷನ್ಸ್ ಮತ್ತು ಸ್ವಿಂಗ್ ಟ್ರೇಡಿಂಗಲ್ಲಿ.
ಹಾಂ ಹಾಂ
ಸೊ ಜನವರಿ ನನಗೆ ಏನಿಸ್ತಂದರೆ, ಲೈಕ್ ಎಲ್ಲ ನಿಫ್ಟಿಲಿ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡ್ತಾರಲ್ವಾ, ಸೊ ನಾನು ಯಾಕೆ ಮಾಡಬಾರ್ದು, ಲೈಕ್ ಅನ್ನೋ ಹೊಸ ಓಪನಿಂಗ್ ಸಿಗುತ್ತೆ, ಏನು ಮಾಡ್ತಾ ಇದ್ದಾರೆ, ಅಷ್ಟೊಂದು ಜನ ಪ್ರಾಫಿಟ್ ಆಗುತ್ತೆ, ನಾನು ಒಬ್ಬರು ಆಗ್ಬೋದಲ್ಲ ಅಂತ ಟ್ರೈ ಮಾಡಿದೆ.
ಹ್ಞೂ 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 ಹ್ಞೂ
ಸೊ ಅದೇ ಲೈಕ್ ಜಾನ್ ಮತ್ತು ಫೆಬ್ಬಲ್ಲಿ ನಾನು ಒಂದು 3 ಕೋರ್ಸಸ್ ತೊಗೊಂಡಿದ್ದೆ.
ಹ್ಞೂ
ಆಲ್ಮೋಸ್ಟ್ 3 ಕೋರ್ಸಸ್ ಕೂಡ ರೆಕಾರ್ಡೆಡ್ ವೀಡಿಯೋಸು. ಸೊ ನಾನು ನೋಡಿ ಹಿಂಗೆ ಅನಿಸ್ತಿತ್ತು ಅಂತ ಹೇಳಿದ್ರೆ, ಎಷ್ಟು ಬೇಗ ಮುಗಿಸ್ಬೋದಲ್ಲ ಅಂದರೆ ಒಂದು ಶಾರ್ಟಲ್ಲಿ ಮುಗಿಸ್ಬೋದು ಅಂತ, ಲೈಕ್ ರೆಕಾರ್ಡ್ ವೀಡಿಯೋಸ್ ಹಿಂಗೆ ನೋಡ್ತೀವಲ್ಲ ಆ ಥರ ಇತ್ತು.
ಹ್ಞೂ
ಅದರಲ್ಲಿ ಜಾಸ್ತಿ ಅಂದರೆ ನಮ್ಗೆ ಇನ್ಸೈಟ್ ಸಿಗ್ತಾ ಇರಲಿಲ್ಲ. ಒಂದು ರೆಕಾರ್ಡ್ ಮಾಡಿರೋ ವೀಡಿಯೋಸ್ ಇತ್ತು, ಸುಮ್ಮನೆ ನೋಡ್ಬಿಟ್ಟು ಬಿಟ್ಬಿಡ್ತಾ ಇತ್ತು ಅಷ್ಟೇ. ಒಂದು ತಲೆಯಲ್ಲಿ ಹೆಂಗೆ ಬರುತ್ತೆ, ಬೇಗ ಮುಗಿಸ್ಬಿಡೋಣ ಅಂತ, ಸೊ ಕಲಿತಾ ಇರಲಿಲ್ಲ.
ಹ್ಞೂ
ಸೊ ಅದೇ ನಂಗೆ 2 ಮಂತ್ಸ್ ಪೀರಿಯಡಲ್ಲಿ ನನಗೆ 50K loss ಆಯಿತು.
ಓಕೆ.
ಸೊ ನನಗೆ ಸ್ಟ್ರಾಟಜಿ ಸರಿ ಗೊತ್ತಾಗಲಿಲ್ಲ.
ಹ್ಞೂ
ಇನ್ನೊಂದೇನಂತ ಹೇಳಿದ್ರೆ, ನಾನು ತುಂಬ ಇಂಡಿಕೇಟರ್ಸ್ ಯೂಸ್ ಮಾಡ್ತಾ ಇದ್ದೆ, EMA ಆಗಲಿ, MACD ಆಗಲಿ, RSI, ತುಂಬ ಇಂಡಿಕೇಟರ್ಸ್ ಒಂದೇ ಚಾರ್ಟಲ್ಲಿ ಇರ್ತಾ ಇತ್ತು.
ಹ್ಞೂ ಹ್ಞೂ
ಪ್ಲಸ್ ಸ್ಟಾಕ್ ಆಪ್ಷನ್ಸ್ ಏನಂತ ಹೇಳಿದ್ರೆ ಒಂದು ಚಾರ್ಟ್ ಇರಬೇಕಾಯ್ತು, ಇನ್ನೊಂದು 8 ಚಾರ್ಟ್ ಹಾಕೋತಾ ಇದ್ದೆ ನಾನು, ಲೈಕ್ ಬೇರೆ ಬೇರೆ ಸ್ಟಾಕ್ಸ್ ಹೆಂಗೆ ಮೂವ್ಮೆಂಟ್ ಇರುತ್ತೆ ಅಂತ.
ಹ್ಞೂ ಹ್ಞೂ
ಸೊ ನಿಫ್ಟಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಏನಂತಂದರೆ ಲೈಕ್ ತುಂಬ ಈಸಿ ಇದೆ. ಬಟ್ ಏನಂತ ಹೇಳಿದ್ರೆ ನಮ್ಮ ಮಾರ್ಕೆಟ್ ನೋಡೋ ವ್ಯೂ ಚೇಂಜ್ ಆಗಬೇಕು ಅಷ್ಟೇ.
ಹ್ಞೂ
ಸೊ ನಿಮ್ಮದು ಲೈವ್ ಕೂಡ ನೋಡ್ಕೊಂತ ಬರ್ತದೆ ಯೂಟ್ಯೂಬಲ್ಲಿ ನಾನು.
ಹ್ಞೂ
ಸೊ ನೀವು ಹೆಂಗೆ ಸ್ಟಾರ್ಟಿಂಗ್ ಒಂದು 15-30 ಮಿನಿಟ್ಸಲ್ಲಿ ಹೆಂಗೆ ಹೇಳ್ತೀರಾ ಹೋಗುತ್ತೆ ಹೋಗಲ್ಲ ಅಂತ. ಸೊ ನಾನು ಸ್ವಲ್ಪ ಇನ್ಸ್ಪೈರ್ ಆದೆ.
ಹ್ಞೂ
ಸೊ ಯಾಕೆ ಟ್ರೈ ಮಾಡಬಾರ್ದು. ಇನ್ನೊಂದು ನೀವೇನಂತಾರೆ ಡಿಸ್ಕ್ರಿಪ್ಷನ್ ಕೂಡ ಹಾಕಿದ್ರಿ, ಇದು ಕೋರ್ಸಲ್ಲೇ ಟ್ರೈನಿಂಗ್ ಅಂತ.
ಹ್ಞೂ
ಸೊ ಅದು ನನಗೆ ಒಂದು ಸ್ವಲ್ಪ ತಲೆ ಹೊಡಿತು. ನನಗೆ ಕಾಲ್ ಮಾಡಿದ್ರೆ ಆ್ಯಕ್ಚುಲಿ ಸೆಂಟ್ರಲ್ ಜಾಯ್ನ್ ಆಗಿದ್ದು.
ನೀವು ಕನ್ಫ್ಯೂಸಿಂಗ್ ಆಗಿದ್ರಿ ಜಾಯ್ನ್ ಆಗೋ ಟೈಮಲ್ಲಿ, ಆಗಬೇಕೋ ಬೇಡವೋ ಅನ್ನೋ ಥರನೂ ಇದ್ರಿ.
ಹೌದು ಹೌದು ಹೌದು, ಅದು ಹೌದು.
ಹೆಂಗೆ ಡಿಸೈಡ್ ಹೆಂಗೆ ಮಾಡಿದ್ರಿ ಅಥವಾ ಏನಾದ್ರು ಅದ್ರ ಬಗ್ಗೆ?
ಸೊ ನನಗೆ ಏನಂತ ಹೇಳಿದ್ರೆ ಒಂದು ಸ್ವಲ್ಪ ಪ್ರೀವಿಯಸ್ ನಾಲೆಜ್ ಬಂದಿತ್ತು, ಅಂದರೆ 3 ಕೋರ್ಸ್ ತೊಗೊಂಡಾಗ, ಬಟ್ ನನಗೆ ಇನ್ ಡೆಪ್ತ್ ಗೊತ್ತಿರಲಿಲ್ಲ.
ಓಕೆ. ಹಾಂ
ಸೊ ನೀವು ನಾನೇನು ಅನ್ಕೊಂಡೆ, ಇದು ಲಾಸ್ಟ್ ಕೋರ್ಸು, ಇದ್ರ ಮೇಲೆ ಏನು ತೊಗೊಳಕ್ಕೆ ಹೋಗಲ್ಲ, ಹಾಂ ಟ್ರೈನಿಂಗ್, ಸಾರಿ ಟ್ರೈನಿಂಗ್, ಇದ್ರ ಮೇಲೆ ಏನು ತೊಗೊಳಕ್ಕೆ ಹೋಗಲ್ಲ ಅಂದ್ಕೊಂಡೆ.
ಹ್ಞೂ ಟ್ರೈನಿಂಗ್. ಎಸ್. ಹಾಂ
ಸೊ ಹಂಗೆ ಥರ ಎಂಟ್ರ್ ಆದೆ. ಸೊ ಇವಾಗ ಅನಿಸ್ತಾ ಇದೆ, ಇವಾಗ ಹಿಂಗೆ ಚಾರ್ಟ್ ಹಿಂಗೆ ನೋಡ್ತಾ ಇದೀನಿ ಅಂತ ಹೇಳಿದ್ರೆ ಒಂದು ಪ್ಲೇನ್ ಪೇಪರ್.
ಹ್ಞೂ
ಸೊ ನಾವೇನು ಡ್ರಾ ಮಾಡ್ತೀವಿ ಅದೇ ಮೂಮೆಂಟ್ ಆಗುತ್ತೆ, ನೆಕ್ಸ್ಟ್ ಮೂಮೆಂಟ್ ನಮ್ಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಪ್ಲಸ್ SL ಆದರೂ ಕೂಡ ಹಿಟ್ ತೊಗೊತೀವಿ, ಬಟ್ ಮೋಸ್ಟ್ ಆಫ್ ಟೈಮ್ಸ್ ನಮಗೆ ಪ್ರಾಫಿಟಬಲ್ ಇರುತ್ತೆ ಟ್ರೇಡ್ಸು.
ಹ್ಞೂ ಹ್ಞೂ
ಸೊ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ, ಮಾರ್ಕೆಟ್ ತುಂಬ ಈಸಿ ಅನಿಸ್ತಾ ಇದೆ ಇವಾಗ.
ಸೊ ನೀವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ರಿ ಇಲ್ಲಿಗೆ, ಅದು ಮೀಟ್ ಆಗ್ತಿದ್ಯಾ? ಈಗ ಎಲ್ಲರೂ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿರ್ತಾರೆ ಇಲ್ಲಿಗೆ, ಯಾರೇ ಬಂದಿದ್ರು ಸುಮ್ಮನೆ ಯಾರು ಬರಲ್ಲ ಅಲ್ಲ, ಏನೋ ಒಂದು ಅಮೌಂಟ್ ಸ್ಪೆಂಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಾನು ಇದನ್ನು ಕಲಿತೀನ ಇಲ್ಲಿ.
ಹೌದು ಹೌದು, ಹ್ಞೂ ಹ್ಞೂ ಹೌದು, ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ
ಟ್ರೈನಿಂಗ್ ಅಂದರೆ ಹೆಂಗೆ ಡಿಫ್ರೆನ್ಷಿಯೇಷನ್ ಇರ್ಬೋದು, ಆ ಡಿಫ್ರೆನ್ಷಿಯೇಷನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ.
ಓಕೆ. ಸೊ ಇದ್ರಲ್ಲಿ ಒಂದು ಮೇಜರ್ ಪಾಯಿಂಟ್ ಅಂತ ಹೇಳಿದ್ರೆ, ಈಗ ನಾವು ಎಷ್ಟು ಡೆಡಿಕೇಟಾಗಿ ವರ್ಕ್ ಮಾಡ್ತಿದ್ವಿ, ನೀವು ನಮಗೆ ಅಷ್ಟು ಡೆಡಿಕೇಟಾಗಿ ಟ್ರೈನ್ ಮಾಡ್ತಿದ್ದೀರಾ. ತುಂಬ ಆ್ಯಕ್ಚುಲಿ ಹೇಳ್ಬೇಕು ಸ್ವಲ್ಪ ಸ್ಟ್ರಿಕ್ಟ್ ಇದ್ದೀರಾ, ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನೀವು ಆ್ಯಕ್ಚುಲಿ ಒಂದು ಕ್ಲಾಸ್ ಮಾತ್ರ ಕೂಡ ಫೋನ್ ಮಾಡಿ ಕರೀತಾರೆ ಬನ್ನಿ ಅಂತ ವೇಟ್ ಮಾಡ್ತೀರಾ ಕೂಡ, ಒಬ್ಬರು ಮಿಸ್ ಆದರೂ ಅರ್ಧ ಗಂಟೆ ವೇಟ್ ಮಾಡ್ತೀರಾ.
ಸೊ ಈ ಡೆಡಿಕೇಶನ್ ಅಲ್ಲಿ ಹಾಕ್ತೀರಾ ಅಂತ ಹೇಳಿದ್ರೆ ನಾವು ಹಾಕಬೇಕು. ಸೊ ಇನ್ನೊಂದಂದ್ರೆ ಲಾಭ ನಮಗೆ ಆಗೋದು. ಸೊ ನನ್ನ ಮಾರ್ಕೆಟ್ ಎಂಟರ್ ಆಗಿದ್ದೀನಿ ಅಂತ ಹೇಳಿದ್ರೆ ನನಗೆ ಲೈಕ್ ಆಲ್ಮೋಸ್ಟ್ ಒಂದು ಸ್ಟೇಬಲ್ ಜಾಬ್ ಇದೆ ನನಗೆ. ನಂಗೆ ಬರೋ EMIಸ್ ಏನಾದರೂ ಸ್ಪೆಂಡ್ ಮಾಡಬೇಕಷ್ಟೇ, ಅಂದರೆ ಅದನ್ನು ನಾನು ಕಟ್ ಆಫ್ ಮಾಡಬೇಕು. ಸೊ ಅದಕ್ಕೋಸ್ಕರ ಎಂಟರ್ ಆಗ್ತಾ ಇರೋದು. ನನಗೆ ಇವಾಗ ಏನಿಸ್ತಾ ಇದೆ ಅಂದರೆ ಅಷ್ಟು ಈಸಿ, ಅಷ್ಟು ಕಷ್ಟ ಇಲ್ಲ, ಈಸಿ ಕೂಡ ಇದೆ. ಬಟ್ ಅಟ್ ಸೇಮ್ ಟೈಮ್ ನಾವು ನೋಡೋ ವ್ಯೂ ಚೇಂಜ್ ಮಾಡಬೇಕು. ಸೊ ಅದನ್ನು ನೀವು ಚೇಂಜ್ ಮಾಡಿದ ಅಂತ ನನಗೆ 100% ಅನಿಸ್ತಾ ಇದೆ.
ಸೊ ಇವತ್ತು ಒಂದು ಸೆಷನ್ ನಡೀತು.
ಹೌದು. ಹಾಂ, ಈ ಸೆಷನ್ ಏನಂತ ಹೇಳಿದ್ರೆ, ಈ ಸೆಷನ್ ನನಗೆ ಆ್ಯಕ್ಚುಲಿ ಗೊತ್ತಿತ್ತು ಮುಂಚೆನೆ, ಬಟ್ ನೀವು ಹೇಳ್ಕೊಟ್ಟಿರೋ ವ್ಯೂ ಮತ್ತು ನೀವು ಲೈಕ್ ಎಷ್ಟು ಸಿಂಪಲ್ ಎಕ್ಸ್ಪ್ಲೇನ್ ಮಾಡಿದ್ದೀರ ಅಂತ ಹೇಳಿದ್ರೆ, ನಾನು ಅದನ್ನು ಕಲಿಯೋಕ್ಕೆ ನಾನು ಆಲ್ಮೋಸ್ಟ್ ಒನ್ ಮಂತ್ ತೊಗೊಂಡಿದ್ದೀನಿ ಯೂಟ್ಯೂಬಲ್ಲಿ, ಕೋರ್ಸಲ್ಲಿ ಕೂಡ ಕೆಲವೊಂದ್ಸಲಿ ಅದಕ್ಕೋಸ್ಕರ ಪೇ ಮಾಡಿದ್ದೀನಿ. ಸೊ ಈ ಥರ ಕೂಡ ಆಗಿದೆ. ಸೊ ನೀವು ಹೇಳ್ಕೊಡೋದು ತುಂಬ ಈಸಿ ಆಗಿದೆ. ಬಟ್ ನೀವೇನಂತ ಹೇಳ್ತೀರಾ, ಹೆಂಗಿರುತ್ತೆ ಅಂತ ಹೇಳಿದ್ರೆ, ಒಂದು ಫಾರ್ ಎಕ್ಸಾಂಪಲ್ ವೈ ಡೇಟಾ ತುಂಬ ಡೀಪ್ ಇದೆ ಅದು. ನೀವು ಒಂದೇ ಚಾರ್ಟ್ ಒಂದೇ ಇದರಲ್ಲಿ ಹೇಳ್ತೀವಿ, ರೆಡ್ ಗ್ರೀನ್ ನೋಡಿ ಅಷ್ಟೇ ಕ್ಲೋಸ್. ಆ್ಯಕ್ಚುಲಿ ಅದೇ ಎಂಟು the ನಾವು ಏನು ಮಾಡ್ತೀವಿ ಅಂತ ವೈಟ್ ಪೂರ್ತಿ ಕಲ್ತ್ಕೊಂಬಂದ ನಾವು ನೋಡೋದು ಲಾಸ್ಟ್ ರೆಡ್ ಗ್ರೀನ್ ಇದ್ದಾರೆ.
ಆ್ಯಕ್ಚುಲಿ ಯಾವಾಗ ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಓ ಡೇಟಾ ಇರುತ್ತೆ, ಯಾವಾಗ ನೋಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ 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 ಹೌದು, ನೀವು ಲಾಸ್ಟ್ ಹೇಳಿದ್ದೆ ರೆಡ್ ಗ್ರೀನ್ ನೋಡಿ ಅಂತ, ನಾವು ಲಾಸ್ಟ್ ಅಷ್ಟು ಕಲ್ತ್ಕೊಂಬಂದು ಅದು ನೋಡೋದು ಅಷ್ಟೇ, ರೆಡ್ ಗ್ರೀನ್ ಮಾತ್ರ ನೋಡ್ತೀವಿ.
ಸೊ ಹಾಂ, ಅಷ್ಟೇ ನೋಡೋದು.
ಸೊ ಅದು ಒಂದು ಲೈಕ್ ನೀವು ಅದೇ ಬ್ರೋ, ನೀವು ನೋಡೋ ವ್ಯೂ, ನೀವು ಹೇಳ್ಕೊಡ್ತಿರೋ ವ್ಯೂ ತುಂಬ ಸಿಂಪಲ್ ಆಗಿದೆ. ಸೊ ತುಂಬ ಈಸಿ ಅನಿಸ್ತಾ ಇದೆ ಇವಾಗ.
ಸೊ ಯಾರು ಬೇಕಾದ್ರೂ ಕಲಿಬೋದು.
ಆಬ್ವಿಯಸ್ಲಿ ಯಾರು ಬೇಕಾದ್ರೆ ಕಲಿಬೋದು.
ಸೊ ಹೊಸದಾಗಿ ಬರೋರಿಗೆ ನಿಮ್ಮ ಕಡೆಯಿಂದ ಏನಾದರೂ ಹೇಳಬೇಕು ಅಂತಂದ್ರೆ?
ಬಟ್ ಹೊಸದಾಗಿ ಬರೋರು ಏನಂತ ಹೇಳಿದ್ರೆ, ನೀವೇನೇ ಕಲ್ತ್ಕೊಂಡ್ಬಂದಿದ್ರು may be good or bad, ಬರ್ಬೇಕಾದ್ರೆ ಫುಲ್ ಕ್ಲೀನಾಗಿ ಬರಬೇಕು.
ಹಾಂ, ಕಲಿಬೋದು.
ಎಂಟಿ ಮೈಂಡ್ ಬಂದರೆ ನೀವು ಎಂಪಿಟ್ ಆಫ್ ನಾಲೆಡ್ಜ್ ತುಂಬಿಸ್ಕೊಂಡು ಹೋಗ್ತೀರಾ ಅಂತ ಅದೊಂದು ಫಾರ್ ಶೋರ್ ಹೇಳ್ಬೋದು.
ನಾನು ಕಲ್ತಿದ್ದೀನಿ ಅಂತ ಹೆಡ್ವೇಟ್ಸ್ ಇರುತ್ತೆ ಕೆಲವೊಬ್ರು, ಆ ಥರ ಇರೋರಿಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ?
ಹೌದು. ಮೋಸ್ಟ್ಲಿ ಪ್ರಾಫಿಟ್ ಮಾಡಿರ್ಬೋದು, ಮಾಡಿಲ್ದೇ ಇರ್ಬೋದು, ಬಟ್ ಅವ್ರು ಮುಂದೆ ಲಾಸ್ ಕೂಡ ಮಾಡ್ಬೋದು. ಸೊ ಇಲ್ಲಿ ಬಂದು ಸ್ವಲ್ಪ ಟ್ರೈನ್ ಆದರೆ ಮುಂದೆ ಆಗೋ ಲಾಸಸ್ ಆಗಿರಲಿ, ಅವ್ರು ಮಾಡೋ ನೋಡೋ ವ್ಯೂ ಆಗಿರಲಿ, ತುಂಬ ಚೇಂಜ್ ಆಗುತ್ತೆ.
ಹಾಂ. ಸೊ ಅವ್ರು ಏನು ಕಲ್ತಿದ್ರು ಇಲ್ಲಿ ನೋಡೋ ಮಾರ್ಕೆಟ್ ರೀತಿ ಅಂತ ನೋಡ್ರೆ ಸಾಧ್ಯ ಇಲ್ಲ.
ನೋಡಿಲ್ಲ, ಇಲ್ಲ ಇಲ್ಲ ಇಲ್ಲ. ಇನ್ನೊಂದು ನಿಮ್ಮ ಸ್ಪೆಷಾಲಿಟಿ ಅಂತಂದ್ರೆ, ನಿಮ್ಮ ಚಾರ್ಟಲ್ಲಿ ಪ್ಲೇನ್ ಬರೀ ನಾವು ಹಾಕೋ ಡಯಾಗ್ರಾಮ್ಸ್ ಮಾತ್ರ ಕಾಣುತ್ತೆ, ಇಂಡಿಕೇಟರ್ಸ್ ಇರಲ್ಲ, ಏನೇನು ಇರಲ್ಲ.
ಹಾಂ,
ಅದು ಸ್ವಲ್ಪ ನನಗೆ ಎಕ್ಸ್ಟ್ರಾ ಅನ್ನಿಸ್ತು.
ಹೌದು. ಹ್ಞೂ
ಅದು ಇನ್ನೊಂದು ಏನಂದ್ರೆ, ನೀವು ಹೇಳಿದ್ರಿ ಇವತ್ತು ಈ ನಡೆಯೋ ಇಂಡಿಕೇಟರ್ಸ್ ಎಲ್ಲ ಏನೇ ಅಂತಾರೆ, ನಾವು ನೋಡೋ ರೀತಿಲೇ ಅದು ಡೆವಲಪ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ನಾವು ಇಂಡಿಕೇಟರ್ಸ್ ಅಂದ್ರೆ ನಾವು ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ವಾಲ್ಯೂಮ್ ಎಲ್ಲ ನೋಡ್ತಾ ಇರ್ತೀವಲ್ಲ, ಅದು ಕ್ಯಾಂಡಲೇ ಕಾಣುತ್ತೆ ವಾಲ್ಯೂಮ್ಸು.
ಹ್ಞೂ ಹ್ಞೂ
ಆ ವಿಕ್ಕು ಮತ್ತು ಬಾಡಿ ಕಮೆಂಟ್ ಮಾಡಿದ್ರೆ ಕ್ಯಾಂಡಲ್ ವಾಲ್ಯೂಮೇ ಕಾಣ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಇಂಡಿಕೇಟರ್ಸ್ ಬಿಲ್ಡ್ ಆಗಿರುತ್ತೆ ಆಲ್ಮೋಸ್ಟ್ ಕ್ಯಾಂಡಲ್ಸ್ ಮೇಲೆ. ನಮ್ಗೆ ಆಲ್ಮೋಸ್ಟ್ ಕ್ಯಾಂಡಲ್ ಗೊತ್ತಾಗ್ಬಿಟ್ರೆ ವಾಲ್ ಇಂಡಿಕೇಟರ್ಸ್ ಎಲ್ಲ ಆರಾಮ್ಸೆ ಲೈಕ್ ಕನ್ಕೋದ್ರು ಅಂತ ಅನ್ಸುತ್ತೆ.
ಕ್ಯಾಂಡಲ್ಸೇ ಇಂಡಿಕೇಟರ್ಸು.
ಹೌದು
ಈ ಸ್ಟಾಕ್ ಮಾರ್ಕೆಟ್ಗೆ ಯೂನಿಟ್ ಇದ್ದಂಗೆ ಕ್ಯಾಂಡಲ್ಸು.
ಹೌದು, ಹಾಂ,
ನೀವು ಅದನ್ನು ಡಿಫೈನ್ ಮಾಡೋದು ಕ್ಯಾಂಡಲ್ಸಿಂದ. ನೀವು ಅದನ್ನು ಓದಿ ಅಲ್ಲ, ಜಸ್ಟ್ ರೀಡ್ ಮಾಡಿ, ಹೇಳುತ್ತೆ ಮಾರ್ಕೆಟು ನಾನು ಹೋಗ್ತೀನಿ ಬರ್ತೀಯ ಅಂತ ಕರಿ.
ಆಬ್ವಿಯಸ್ಲಿ, ಹಾಂ, ಹೌದು ಹೌದು, ಹ್ಞೂ ಹ್ಞೂ
ಆಗ ಹೋದ್ರಾಯ್ತಲ್ಲ, ನಾನು ಹೋಗಲ್ಲ ಅನ್ನತ್ತೆ, ಅವಾಗ ಸುಮ್ಮನಿದ್ರಾಯ್ತು ಅಲ್ವಾ?
ಹ್ಞೂ ಓಕೆ, ಹೌದು
ಸೊ ಈ ಥಾಟ್ ಪ್ರೊಸೆಸ್ಸಿಗೆ ಬರಬೇಕಷ್ಟೆ.
ಹೌದು.
So super brother, thank you so much, ಕರೆದ ತಕ್ಷಣ ಬಂದಿದ್ದೀರಾ.
Okay, right, thank you. ಇಲ್ಲ ಬ್ರೋ, ಪರವಾಗಿಲ್ಲ. ನೀವು ಇಷ್ಟು Dedicate ಮಾಡಿ ನಾವು ಕೊಡೋಣ ಅಂತ ಸ್ವಲ್ಪ ಅಷ್ಟೇನೇನಿಲ್ಲ.
ಸೂಪರ್, thank you so much. ಖಂಡಿತ ಬ್ರದರ್, ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ, ಹೌದು, ಆಬ್ವಿಯಸ್ಲಿ.